ಹೇಳಿ, ನಿಮ್ಮ ಹೆಂಡ್ತಿ ಸೂಪರಾಗಿ ಮಾಡ್ತಾರೆ, ನಾವು ಸ್ವಲ್ಪ ಮೀಡಿಯಮಾಗಿ ಮಾಡ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
Happy birthday.
Super ಇದೆಯಾ? ಏನು ಕೇಕ್? ಅದಕ್ಕೆ ಸ್ವೀಟ್ ಆದರೂ ಮಾಡೋಣ ಅಂತ ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ. ನೋಡೋಣ, ಯಾರ್ಯಾರು ಏನೇನು ಹರಕೆ ಕಟ್ಕೊಂಡಿದ್ರೆ ಕಟ್ಕೊಳ್ಳಿ.
ನಾವೇನ್
ದೇವ್ರಿಗೆ. ಹುಡುಗ ಬೇಕಾ ಹುಡುಗಿ ಬೇಕಾ?
ಹುಡುಗಿ ಬೇಕು.
ಹುಡುಗಿ ಪಾಪು ಬೇಕಾ?
ಹಾಯ್ ಎಲ್ಲರಿಗೂ, welcome back to Anugowda Kannada vlogs. ನಾನು ನಿಮ್ಮ ಅನು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿದ ಹಾಗೆ ಇವತ್ತೊಂದು ಸ್ಪೆಷಲ್ ಡೇನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು Good news ಕೂಡ ನಾನು ಇವತ್ತು ನಾನು ಹುಟ್ಟಿದ ಹಬ್ಬದ ದಿವಸದ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಅವತ್ತು ನಾನು ಗುಡ್ ನ್ಯೂಸ್ನ ಕೂಡ ಶೇರ್ ಮಾಡ್ಕೊಂಡಿರೋದ್ರಿಂದ ಸಖತ್ತು ಖುಷಿ ನನಗೆ. ಸೊ ಇವತ್ತು ಕಂಪ್ಲೀಟ್ ವಿಡಿಯೋನ ನೋಡಿ, ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಹಿಂದಿನ ದಿವಸ ನಂಗೆ ಸ್ವಲ್ಪ ಕೆಲಸಗಳಿದ್ದಿದ್ದರಿಂದ 12 ಗಂಟೆ ಆಗಿತ್ತು ಮಲ್ಕೊಂಡು. ಹಾಗಾಗಿ ಬೆಳಗ್ಗೆ ಲೇಟಾಗಿ ಎದ್ದೆ. ಎದ್ದು ಇನ್ನು ಮನೆ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಇನ್ನು ಅಪ್ಪುಗೆ ಟಿಫನ್ ಮಾಡಿಬಿಡೋಣ ಮೊದಲು ಅಂತ ಹೇಳಿ ಇಡ್ಲಿಗೆಲ್ಲ ರುಬ್ಬಿಕ್ಕಿದ್ದೆ. ಹಾಗಾಗಿ ಇಡ್ಲಿ ಮಾಡ್ಕೊಳ್ಳೋಣ ಅಂತೇಳಿ ಇಡ್ಲಿನ ಮಾಡ್ತಾಯಿದ್ದೆ. ಒಂದು ಬರ್ತಡೇ ಅಂದಿದ ತಕ್ಷಣ ಸ್ವಲ್ಪ ನನಗೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಆ್ಯಂಡು ಬೆಳೀತಾ ಬೆಳೀತಾ ಅದು ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಅನ್ನಿಸ್ತಾ ಇತ್ತು. ಯಾಕೆ ಅಂದರೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಹಠಮಾರಿ ನಾನು. ಚಿಕ್ಕ ಮಗಳಾಗಿರೋದ್ರಿಂದ ತುಂಬಾ ಮುದ್ದು ಮಾಡಿ ಅಪ್ಪ ಅಮ್ಮ ಬೆಳೆಸ್ತಾ ಇದ್ದಿದ್ದು. ತುಂಬಾ ಹಠಮಾರಿ. ಬರ್ತಡೇ ಅಂದಿದ ತಕ್ಷಣ ನನಗೇನೋ ಒಂಥರ ಖುಷಿ. ಕ್ಯಾಲೆಂಡ್ರಲ್ಲಿ ನನ್ನ ಡೇಟ್, ಬರ್ತಡೇ ಡೇಟಿಂದ ಒಂದು ತಿಂಗಳು ಮುಂಚೆನೇ ಮನೇಲಿ ಕುಣಿದಾಡ್ತಾ ಇದ್ದೆ. ನಾನು ಈ ತಿಂಗಳು ಬರ್ತಡೇ, ಈ ತಿಂಗಳು ನನ್ನ ಬರ್ತಡೇ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮಂಗೆಲ್ಲ ನೆನಪಿಸ್ತಾ ಇದ್ದೆ. ನನಗೆ ಹೊಸ ಬಟ್ಟೆ ಬೇಕು, ನನಗೆ ನನ್ನ ಫ್ರೆಂಡ್ಸ್ಗೆಲ್ಲ ಕೊಡೋಕೆ ಇದೇ ಥರ ಚಾಕ್ಲೇಟ್ ಬೇಕು, ನನ್ನ ಟೀಚರ್ಸ್ ಕೊಡೋಕೆ ಇದೇ ಥರ ಚಾಕ್ಲೇಟ್ ಬೇಕು, ನಾನು ಡ್ರೆಸ್ ಹಾಕ್ಕೊಂಡು ಎಲ್ಲ ಕ್ಲಾಸ್ ರೂಮ್ಗೂ ಹೋಗ್ತೀನಿ, ನಂಗೆ ಇದೇ ಥರ ಬಟ್ಟೆ ಬೇಕು ಅಂತ ಹೇಳಿ. ಅವ್ರ ಹತ್ರ ಇದೆಯೋ ಇಲ್ವೋ ಏನೂ ಯೋಚನೆ ಮಾಡ್ತಾಯಿರಲಿಲ್ಲ. ಬಟ್ ಹಠ ಮಾಡಿ ಕೊಡಿಸ್ಕೊಂಡು ಅವತ್ತಿನ ದಿವಸ ಅಂತೂ ಫುಲ್ಲು ಖುಷಿಯಾಗಿರ್ತಾಯಿದ್ದೆ ನಾನು. ಆ್ಯಂಡ್ ಅವತ್ತು ನಾನು ಕೆಲಸನೇ ಮಾಡ್ತಾಯಿರಲಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಅಮ್ಮ ನನಗಿಷ್ಟ ಆಗೋ ಅಡುಗೆಗಳನ್ನೆಲ್ಲ ಮಾಡ್ತಾಯಿದ್ರು. ನಾನು ಕೂಡ ಸ್ಕೂಲಿಗೆ ಬೇಗ ಬೇಗ ರೆಡಿ ಆಗ್ತಾಯಿದ್ದೆ. ಅಪ್ಪ ಪೂಜೆಗೆಲ್ಲ ರೆಡಿ ಮಾಡಿರ್ತಾಯಿದ್ರು. ನಾನು ಪೂಜೆ ಮಾಡಿ ಬಟ್ಟೆ ಹಾಕ್ಕೊಂಡು ಚಾಕ್ಲೇಟ್ನೆಲ್ಲ ಬ್ಯಾಗಿಗೆ ಹಾಕ್ಕೊಂಡು ತುಂಬ ಕ್ಯೂರಿಯಾಸಿಟಿಯಿಂದ ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಈ ಥರ ಚಾಕ್ಲೇಟ್ ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ಬೇಕು ಅಂತೇಳಿ ಸ್ಕೂಲ್ಗೆಲ್ಲ ಹೋಗ್ತಾಯಿದ್ದೆ. ಆವಾಗ ತುಂಬಾ ಖುಷಿ ಆಗ್ತಾಯಿತ್ತು. ಆದರೆ ಹೋಗ್ತಾ ಹೋಗ್ತಾ ಅದೇ ಹೇಳ್ತಾರಲ್ಲ, ಮೆಚ್ಯೂರಿಟಿ ಬರ್ತಾ ಬರ್ತಾ ಒಂದು ಏಜ್ ಆಗ್ತಾ ಅದ್ರ ಬಗ್ಗೆ ಪ್ರತಿಯೊಂದ್ರ ಬಗ್ಗೆಯೂ ನಾವು ಇಂಟ್ರೆಸ್ಟ್ ಕಳ್ಕೊತೀವಿ ಅನ್ನೋದು ಇದೆ ಅಂತ ಅನಿಸುತ್ತೆ.
ಸೊ ನನಗೂ ಅಷ್ಟೇ, ಇವಾಗ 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 ಅವಾಗಿದ್ದಿದ್ದು ಕ್ರೇಜ್ ಇವಾಗ ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ಆ್ಯಂಡ್ ಅದರಲ್ಲೂ ಮದುವೆಯಾಗಿ ಒಂದು ಮಗು ಆದಮೇಲೆ ಮನೆ ಜವಾಬ್ದಾರಿ, ಕೆಲಸಗಳು ಎಲ್ಲ ಆಟೋಮೆಟಿಕ್ಕಾಗಿ ನಾವೇ ಮಾಡಬೇಕು. ಆ್ಯಂಡ್ ಎಲ್ಲ ದಿವಸನೂ ಇದು ಒಂದು ದಿವಸ ಅನ್ನೋ ಥರ ಆಗಿಬಿಟ್ಟಿದೆ. ನಾರ್ಮಲ್ ಡೇನೇ ಇವತ್ತು ಒಂದು ದಿವಸ ಅನ್ನೋ ಥರ ಅನಿಸುತ್ತೆ. ಆದರೆ ನನಗೆ ಇವತ್ತು ಫೀಲ್ ಆಗಿದ್ದು, ನನಗೆ ಯಾರು ನಮ್ಮನ್ನು ತುಂಬ ಇಷ್ಟಪಡ್ತಾರೆ ಅವ್ರು ಬಂದಾಗ ನಮ್ಮ ಒಂದು ಡೇ ಫುಲ್ಫಿಲ್ ಆಗುತ್ತೆ ಅಂತ ಅನಿಸುತ್ತೆ ನಿಜವಾಗ್ಲೂ. ಯಾಕಂದರೆ ಪ್ರತಿ ವರ್ಷವೂ ಮದುವೆ ಆದಮೇಲೆ ಎಲ್ಲರೂ, ಅಂದರೆ ನಾನು, ಅಮ್ಮ, ಅಕ್ಕ ಮೂರು ಜನನೂ 3 ಡಿವೈಡೆಡ್ ಆಗಿರೋದ್ರಿಂದ ಬರ್ತಡೇಗಳಿಗೆ ಈ ಥರದಕ್ಕೆ ಮಾತ್ರ ನಾವು ಎಲ್ಲರೂ ಒಟ್ಟಿಗೆ ಸೇರೋದು. ಆವಾಗಲೇ ನನಗೊಂಥರ ಹಬ್ಬದ ಥರ. ಸೊ ನನ್ನ ಬರ್ತಡೇ ದಿವಸ ಆ್ಯಂಡ್ ನಾನು ಅಂದ್ಕೊಂಡಿರಲಿಲ್ಲ, ಅದರಲ್ಲೂ ಈ ವರ್ಷ ಯಾಕೆ ಅಂದ್ಕೊಂಡಿರಲಿಲ್ಲ ಅಂದರೆ ಅಕ್ಕ ಪ್ರೆಗ್ನೆಂಟ್. ಸೊ ಹಾಗಾಗಿ ಅವರು ಥರ್ಡ್ ಟ್ರೈಮಿಸ್ಟರಲ್ಲಿ ಇರೋದ್ರಿಂದ ನನಗೆ ಸ್ವಲ್ಪ ಭಯ ಇತ್ತು. ಏನು ಬರೋದಕ್ಕೇನು ಹೋಗಬೇಡ, ಪರವಾಗಿಲ್ಲ, ಏನಾಗಲ್ಲ, ಈ ವರ್ಷ ಬರಲಿಲ್ಲ ಅಂದರೆ ಏನಾಗಲ್ಲ ಅಂತ ಹೇಳಿದ್ದೆ. ಆದರೂ ಅಕ್ಕ ಬಂದಿದ್ದರು, ಕೇಕೆಲ್ಲ ತೊಗೊಂಡು ಬಂದಿದ್ದರು. ಅದು ನಿಜವಾಗ್ಲೂ ಏನೋ ಡಬಲ್ ಖುಷಿ ಆಗೋ ಥರ. ನಾವು ಪ್ರೀತಿಸೋರು ನಮ್ಮ ಜೊತೆ ಇದ್ದಾಗ ನಿಜವಾಗ್ಲೂ ಅದೆಲ್ಲ ದಿವಸನೂ ಹಬ್ಬನೇ ಅಂತ ಅನ್ನಿಸ್ತು ನನಗೆ. ಸೊ ನಾನು ಕೂಡ ಅಕ್ಕ ಬಂದಮೇಲೆ ಬೇಗ ಬೇಗನೆ ರೆಡಿಯಾದೆ. ರೆಡಿಯಾಗಿ ಇನ್ನು ಕೇಕ್ ಕಟ್ ಮಾಡೋಣ ಬಾ ಅಂತ ಅಕ್ಕ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ರೆಡಿಯಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು, ಇನ್ನು ನನಗೆ ತುಂಬಾ ಇಷ್ಟ ಅಂದರೆ ಚಾಕ್ಲೇಟ್ ಕೇಕ್ ತುಂಬಾ ಇಷ್ಟ. ಅಪ್ಪ ಅಮ್ಮನ ಹತ್ರ ತುಂಬ ಜಗಳ ಮಾಡಿ ಕೊಡಿಸ್ಕೊತಾ ಇದ್ದಿದ್ದು ಚಾಕ್ಲೇಟ್ ಕೇಕ್ ಇದು. ಸೊ ಇವಾಗಲೂ ಕೂಡ ನನ್ನ ಬರ್ಡೇಗೆ ಪ್ರತಿ ಸತಿ ಏನಾದರೂ ಆದಾಗ ಆದಾಗ ಬೇರೆ ಬೇರೆ ವೆರೈಟಿ ಥರ ಅಕ್ಕ ತೊಗೊಂಡು ಬರ್ತಾರೆ. ಆದರೆ ಈ ಸತಿ ಏನೋ ಗೊತ್ತಿಲ್ಲ, ಚಾಕ್ಲೇಟ್ ಕೇಕೆ ತೊಗೊಂಡು ಬಂದಿದ್ದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ನನಗೆ ಸಿಂಪಲ್ ಅಂತ ಅನ್ನಿಸ್ಲೇ ಇಲ್ಲ ಬಿಡಿ, ಅಕ್ಕ ಭಾವ ಇಬ್ಬರು ಬಂದರೆ ನನಗೆ ನಿಜವಾಗ್ಲೂ ಅದೊಂಥರ ಗ್ರ್ಯಾಂಡ್ ಸೆಲೆಬ್ರೇಷನ್ನು.
ಹೊಡಿಬೇಕು. Happy birthday to you.
To you.
ಹೇಳು, happy birthday to you, may God bless you ಅಮ್ಮ.
Happy birthday to you. Happy
May God bless you ಅಮ್ಮ. ಅಮ್ಮನಿಗೆ ಒಳ್ಳೇದು ಮಾಡಿ. ಇವಾಗ ಹೇಳು, happy birthday to you, happy birthday to you ಅಮ್ಮ.
to you. Happy birthday to you. ಅಮ್ಮ.
ಅಮ್ಮನಿಗೆ ತಿನ್ನಿಸು ಕೇಕ್ ತಗೊಂಡು. ಹ್ಯಾಪಿ ಬರ್ಡೇ ಅಮ್ಮ. ಕಟ್ ಮಾಡ್ಕೊಡ್ತೀನಿ. ಅಲ್ಲ, ಅದು ಹಿಡ್ಕೊ, ಅದರಲ್ಲೇ ಈಸ್ಕೊ ಸ್ವಲ್ಪ ಸ್ವಲ್ಪ ಮುರ್ಕೊ, ಕೇಕನ್ನು ಮುರ್ಕೊ. ಅಮ್ಮನಿಗೆ ತಿನ್ಸಕ್ಕೆ ಮುರ್ಕೊ. ಹ್ಯಾಪಿ ಬರ್ಡೇ ಅಮ್ಮ ಹೇಳ್ಬೇಕು, ಹ್ಯಾಪಿ ಬರ್ಡೇ ಅಮ್ಮ ಅಂತ.
Thank you.
ಹ್ಮ್.
Many more happy returns of the day. Thank you.
ನಿಂಗೂ ನೀನು ಸೇರಿಸಿ ತಿನ್ಬಿಡು.
ಇನ್ನು ಯಾಕೆ ಅಮ್ಮ ಬಂದಿಲ್ಲ ಅಂತಲೂ ಕೇಳ್ತೀರಾ. ಸೊ ಅಮ್ಮಗೆ ನಾನು ಹೇಳಿದೆ ಬರ್ತೀಯಾ ಅಂತ. ಅವರು ಹೇಳಬೇಕು ಅಂದರೆ ಬೆಳಗ್ಗೆನೇ ಫೋನ್ ಮಾಡಿದರು, ವಿಶ್ ಮಾಡಿ ಬಟ್ಟೆ ತಗೋ ಅಂತ ಹೇಳಿ ಅಮೌಂಟ್ ಕೂಡ ಹಾಕಿದ್ರು. ಆದರೆ ಅವ್ರಿಗೆ ಬರೋಕ್ಕಾಗಲಿಲ್ಲ, ಅಲ್ಲಿ ಊರಲ್ಲಿ ಅಜ್ಜಿ ಇರ್ತಾರೆ, ಸೊ ಅವ್ರನ್ನ ನೋಡ್ಕೋಬೇಕು, ಆಗಲ್ಲ, ಆದರೆ ನೀವೇ ಬನ್ನಿ ಎಲ್ಲ ಮುಗಿಸ್ಕೊಂಡು ಅಂತ ಅಂದಿದ್ರು. ನಾವೇ ಹೋಗ್ಬೋದಾಯಿತು, ಆದರೆ ಟೈಮ್ ಅಷ್ಟೊಂದು ಇರಲಿಲ್ಲ. ಅಕ್ಕ ಬಾವ ಬಂದಂಗೆ ಆಲ್ಮೋಸ್ಟ್ ಒಂದು 12:30 1 ಗಂಟೆ ಆಗಿತ್ತು ಅವರು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ. ಹಾಗಾಗಿ ನಾವು ಕೂಡ ಹೋಗೋಕ್ಕಾಗಲಿಲ್ಲ. ನೋಡೋಣ ಬರ್ತೀವಿ ಬಿಡು, ಇನ್ಯಾವನ್ನ ಯಾವಾಗಾದರೂ ಕರ್ಕೊಂಡು ಬರ್ತೀನಿ ಪಾಪುನ ಅಂತ ಹೇಳಿ ಸುಮ್ಮನಾದೆ. ಸೊ ಕೇಳ್ತೀರಲ್ವ ಯಾಕಮ್ಮ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಹೇಳಿದೆ.
ಹೆಂಗಿತ್ತೆ? ಸೂಪರ್ ಇದೆಯಾ? ಏನು ಕೇಕ್?
ಇನ್ನು ಕೇಕೆಲ್ಲ ಕಟ್ ಮಾಡಿದ್ಮೇಲೆ ಊಟ ಮಾಡೋಣ, ಊಟದ ಟೈಮ್ ಬೇರೆ ಆಗಿತ್ತು. ಹಾಗಾಗಿ ಅಕ್ಕಂಗೆ ಸ್ವಲ್ಪ ಬೇಳೆ ಸಾರು ಮಾಡಿದ್ನಲ್ಲ, ಅದಕ್ಕೆ ಬಿಸಿ ಬಿಸಿ ರೈಸ್ ಇಟ್ಬಿಟ್ಟು ಆಮ್ಲೆಟ್ ಮಾಡ್ತಾಯಿದ್ದೀನಿ. ಕರೆಂಟ್ ಇರಲಿಲ್ಲ, ಏನಾದರೂ ನಾನ್ ವೆಜ್ ಮಾಡೋಣ ಅಂದರೆ ಸೊ ಟೈಮ್ ಸರಿ ಇಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೇನೆ ಅಂತ ಅನಿಸುತ್ತೆ.
ಏನು ಮಾಡ್ತಿದ್ದೀರಾ? ಜಾಮೂನ್ ಮಾಡ್ತಿದ್ದೀರಾ?
ಗುಲಾಬ್ ಜಾಮೂನ್. ಕರೆಂಟ್ ಇಲ್ಲ, ಏನಾದರೂ ಸ್ಪೆಷಲ್ ಮಾಡೋಕ್ಕೆ, ನಾನ್ ವೆಜ್ ಮಾಡೋಕ್ಕೆ, ಅದಕ್ಕೆ ಸ್ವೀಟ್ ಆದರೂ ಮಾಡೋಣ ಅಂತ ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ.
ನಿಂದೇನೋ ಶಮಂತು? ಚಿಕ್ಕಪ್ಪ.
ನಾನು ಚಿಕ್ಕಪ್ಪ ಅಲ್ಲ, ದೊಡ್ಡಪ್ಪ.
ದೊಡ್ಡಪ್ಪ ಅನ್ನಪ್ಪ. ಅಮ್ಮಿನ ಮತ್ತೆ ಯಾಕೆ ಅಮ್ಮಿ ಅಂತೀಯ?
ನಾನು ದೊಡ್ಡಪ್ಪ ಅಂದ್ರೆ ಮಾತ್ರ ಮಾತಾಡ್ಸ್ಬೇಕು, ಇಲ್ಲ ಮಾತಾಡ್ಸ್ಬಾರ್ದು. ಬೇಡ.
ಇನ್ನು ಅಕ್ಕ ಬಂದಿದ್ದಾರೆ. ಇನ್ನು ಅವರು ಬಾಣಿಂತನ ಅದು ಇದು ಅಂತ ಬರೋದೇ ಇಲ್ಲ, ಇನ್ನು ಮನೆಗೆ ಬರೋಲ್ಲ, ನಾನ್ ವೆಜ್ ಏನೂ ಮಾಡೋಕ್ಕಾಗಿಲ್ವಲ್ಲ ಕರೆಂಟ್ ಇಲ್ದಿರೆ ಅಂತ. ಕರೆಂಟ್ನ ನಂದು ಅದೆಷ್ಟು ಬೈಕೊಂಬಿಟ್ಟಿದ್ದೀನೋ, ಕರೆಂಟ್ ತೆಗ್ದಿರೋದಕ್ಕೆ ಇವತ್ತೇ ತೆಗಿಬೇಕಾ ಅಂತ ಹೇಳೋದಷ್ಟು ಬೈಕೊಬಿಟ್ಟಿದ್ದೀನೋ ಗೊತ್ತೇ ಇಲ್ಲ. ಇನ್ನು ಅಕ್ಕ ಗುಲಾಬ್ ಜಾಮೂನ್ ಮಾಡಿದ್ರಂತೆ ಮನೇಲಿ, ಅದು ಚೆನ್ನಾಗಿ ಬಂದಿರಲಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ಹೇಗೋ ಇದೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೂಡ ಅಕ್ಕಂಗೆ ಗುಲಾಬ್ ಜಾಮೂನ್ ಮಾಡಿಕೊಟ್ಟೆ. ನಮ್ಮ ಮನೇಲಿ ಸ್ವೀಟ್ ಅಂದರೆ ಅಪ್ಪ ಮಗ ಇಬ್ಬರೇ ತಿನ್ನೋದು. ಸೊ ನಾನು ಸ್ವಲ್ಪ ಕಡಿಮೆನೇ, ಸ್ವೀಟೆಲ್ಲ ಜಾಸ್ತಿ ತಿನ್ನಲ್ಲ. ಸೊ ಅವನು ಕೇಳ್ತಾಯಿದ್ದ ಅಪ್ಪುನು ಜಾಮೂನ್ ಮಾಡಿಕೊಡಮ್ಮ ಅಂತ ಹೇಳ್ಬಿಟ್ಟು. ಸರಿ ಹೇಗೋ ಬಂದಿದ್ದಾರಲ್ಲ, ಅವನಿಗೂ ತಿನ್ನಂಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ತುಂಬ ಈಸಿಯಾಗಿ ಮಾಡೋಕ್ಕಾಗೋದು ಜಾಮೂನ್ ಒಂದೇ. ಸೊ ಹಾಗಾಗಿ ಬೇಗ ಬೇಗನೆ ಜಾಮೂನ್ ಮಾಡಿ ಕೊಟ್ಟೆ. ಆ್ಯಂಡ್ ಅವ್ರ ಬಾಯಿಂದನೇ ಆ ಒಂದು Good newsನು ಕೂಡ ನಾನು ರಿವೀಲ್ನ ಮಾಡಿದ್ದೀನಿ. ಆ್ಯಂಡ್ ಅವರು ಕೂಡ ಏನೇ ಮಾತಾಡಿದ್ರು ಆ್ಯಂಡ್ ಅದ್ರ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ಚರ್ಚೆನೂ ಕೂಡ ನಾವು ಮಾಡಿದ್ವಿ. ಅದನ್ನು ಹಾಗೆ ಹಾಕ್ತೀನಿ ನೋಡಿ. ಆ್ಯಂಡ್ ಅವ್ರಿಗೂ ಕೂಡ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಜಾಮೂನ್ ಮಾತ್ರ ತುಂಬ ಚೆನ್ನಾಗಾಗಿತ್ತು, ಆದರೆ ತುಂಬ ಸಾಫ್ಟಾಗಿ ಆಗಿಬಿಟ್ಟಿತ್ತು ಒಂದೆರಡು, ಅದಕ್ಕೋಸ್ಕರನೂ ಹೊಡ್ಕೊತ ಏನೋ ನಂಗೆ ಗೊತ್ತಿಲ್ಲ.
ಮುಂಚೆ 2-3 ಸತಿ ಮಾಡಿದ್ದೀನಿ, ಅಂದರೆ ಯಾವತ್ತೂ ಒಡೆದಿರಲಿಲ್ಲ. ಇವತ್ತೊಂದು 2-3 ಒಡ್ಕೊಂಬಿಟ್ಟಿತ್ತು, ಯಾಕೆ ಅಂತ ಗೊತ್ತಾಗಲಿಲ್ಲ. ಸೊ ನೋಡೋಣ ಬಿಡು, ನೆಕ್ಸ್ಟ್ ಟೈಮು ಇನ್ನೊಂದು ಸ್ವಲ್ಪ ತುಂಬ ಸಾಫ್ಟಾಗಿ ಕಲಿಸ್ಬಿಟ್ಟಿದ್ನೇನೋ ಅಂತ ಅಂದ್ಕೊಂಡು ಅವ್ರಿಗೂ ಕೂಡ ತೊಗೊಂಡೋಗಿ ಕೊಟ್ಟೆ. ಅವ್ರೇನು ಹೇಳಿದ್ರು ಕೇಳಿ.
ಚೆನ್ನಾಗೈತೆ. ಅದು ಇನ್ನೂ ಮೆತ್ತಗೆ ಕಲಸಿದ್ಯಾ ಅಂತ ಗಟ್ಟಿ ಕಲಿಸ್ಬೇಕಾಯ್ತು ಅನ್ಸುತ್ತೆ.
ಮೆತ್ತಗೆ ಕಲ್ಸೋದು, ಗಟ್ಟಿ ಕಲ್ಸ್ಬಿಟ್ಟು ಕಲ್ ಮಾಡ್ದಂಗೆ ಮಾಡೋದಾ? ತಿಂದಿದ ತಕ್ಷಣ ಕರ್ಗೋಗ್ಬಿಡ್ಬೇಕು ಬಾಯಲ್ಲಿ, ಹಂಗಿರ್ಬೇಕು, ಸಿಹಿ ಅಂತ ತೊಳಿಕೋಬೇಕು.
ಫುಲ್ ಮೆತ್ತ. ಹ್ಞೂ ಹ್ಞೂ ಹ್ಞೂ
ಚೆನ್ನಾಯ್ತಾ
ಹ್ಞೂ
ಬಾಬಾ? ಚೆನ್ನಾಗಿದ್ಯಾ?
ನನ್ನ ಹೆಂಡತಿ ಮಾಡೋ ಅಷ್ಟೇನಿಲ್ಲ.
ಕೇಳ್ಸದಾರೆ ಹೇಳು, ಅದೇ ನಂಗೆ ಹೇಳ್ತೀಯ.
ಏನು ನನ್ನ ಹೆಂಡತಿ ಮಾಡೋ ಅಷ್ಟೇನಿಲ್ಲ, ಪರವಾಗಿಲ್ಲ ಸ್ವಲ್ಪ.
ಹಾಂ ಹಾಂ, ಹೋಗ್ಲಿ ಬಿಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಹೆಂಡ್ತಿ ಸೂಪರಾಗಿ ಮಾಡ್ತಾರೆ, ನಾವು ಸ್ವಲ್ಪ ಮೀಡಿಯಮಾಗಿ ಮಾಡ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರಾಗಬೇಡಿ. ರಿವೀಲ್ ಮಾಡೋಣ?
ಇಲ್ಲಿ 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 ಲೇ, ಅವನು ಸೈಕಲ್ ತೊಳೆದ್ರಲ್ಲಿ ಇದ್ದಾನೆ.
Good news ರಿವೀಲ್ ಮಾಡೋಣ ಇವಾಗ?
ಯಾವಾಗ ಮಾಡು?
ವಿಡಿಯೋದಲ್ಲಿ ತೋರಿಸ್ಬಿಟ್ಟಿದ್ದೀವಲ್ಲ ಅಲ್ಲೇ.
ಹ್ಞೂ ಮಾಡು.
ಹಾಂ, ಏನು ಅನಿಸ್ತಾ ಇದೆ?
ಹ್ಞೂ
ಹಾಂ, ಅಪ್ಕಮಿಂಗ್ ಮಮ್ಮಿ ಆಗ್ತಾಯಿದ್ದೀರಾ, ಅಮ್ಮ ಆಗ್ತಾಯಿದ್ದೀರಾ?
ಓ, ಇನ್ನೂ ಆಗಿಲ್ಲ, ಇನ್ನೂ ಆದ್ಮೇಲೆ ಗೊತ್ತಾಗುತ್ತೆ ಏನಂತ.
ಇವಾಗ ಆಗಿದ್ದೀರಾ ಅಲ್ಲೇ?
ಹ್ಞೂ
ಹೆಂಗಿದೆ ಪ್ರೆಗ್ನೆನ್ಸಿ ಜರ್ನಿ?
ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ
ಕುಂತರೆ ಎದ್ದೇಳಕ್ಕಾಗಲ್ಲ, ಕುಂತ್ರೆ ಕುಂತ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಆರಾಮು.
ಹ್ಞೂ ಆರಾಮ.
ಹ್ಞೂ.
ಏನೇನು ಟಿಪ್ಸ್ ಕೊಡ್ತೀರಾ ನೀವು ಹೇಳಿ?
ಹಾಂ, ನೀವು ಡ್ಯಾಡಿ ಆಗ್ತಾಯಿದ್ದೀರಾ, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ಈಗ ಖುಷಿ ಆಗ್ತೈತೆ, ಬಂದ್ಮೇಲೆ ಏನು ಖುಷಿ ಆಗುತ್ತೋ ಗೊತ್ತಿಲ್ಲ,
ಬಂದಮೇಲೆ ಇನ್ನೂ ಡಬಲ್ ಖುಷಿ ಆಗುತ್ತೆ. ಹುಡುಗ ಪಾಪು ಬೇಕಾ, ಹುಡುಗಿ ಪಾಪು ಬೇಕಾ?
ನೋಡೋಣ. ಅದು ಹೇಳ್ಬಾರ್ದು, ಗೆಸ್ಟ್ ಹೇಳ್ಬಾರ್ದು ಅದನ್ನು.
ಹೇಳ್ಬೇಕು. ನಿಮ್ಗೆ ಯಾವ್ದು ಬೇಕು? ಹುಡುಗ ಬೇಕಾ ಹುಡುಗಿ ಬೇಕಾ?
ಹುಡುಗಿ ಹುಡುಗಿ ಬೇಕು.
ಹುಡುಗಿ ಪಾಪು ಬೇಕಾ?
ಹ್ಞೂ ಹೇಳಿದ ಮಾತು ಕೇಳ್ತಾವ ಹುಡುಗಿ.
ಯಾಕೆ? ಹೇಳಿದ ಮಾತು ಕೇಳ್ತವೆ ಅಂತ ಹುಡುಗಿ ಪಾಪು ಬೇಕಾ?
ಹ್ಞೂ ಕ್ಯೂಟಾಗಿರ್ತವೆ, ಸೈಲೆಂಟಾಗಿರುತ್ತೆ.
ಹಾಂ, ನೋಡೋಣ ಏನಾಗುತ್ತೆ ಅಂತ. ಹಾಂ, ಅಲಂಕಾರ ಮಾಡ್ಬೋದು, ಹಾಂ, ರೆಡಿ ಮಾಡ್ಬೋದು.
ಹೇಳಿದ ಮಾತು ರೆಡಿ ಮಾಡ್ಬೋದು. ಹೇಳಿದ ಮಾತು ಕೇಳುತ್ತವೆ, ಸೈಲೆಂಟಾಗಿರ್ತವೆ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ, ಬಂದಮೇಲೆ ಗೊತ್ತಾಗ್ತದೆ.
ಗೊತ್ತಿಲ್ಲ, ಬಂದಮೇಲೆ ಗೊತ್ತಾಗುತ್ತೆ ಸೈಲೆಂಟಾ ವೈಲೆಂಟಾ ಅಂತ.
ಹಾಂ,
ನಮ್ಮ ಶಮಂತನ ನೋಡಿದ್ರೆ ವೈಲೆಂಟು, ಅದಕ್ಕೆ ಹುಡುಗಿ ಪಾಪ ಬೇಕು.
ನೋಡೋಣ. ಹ್ಞೂ, ಶಮ್ಮು ನೋಡಿದ್ರೆ ವೈಲೆಂಟು, ಅದಕ್ಕೆ ಹೆಣ್ಣು ಪಾಪ ಬೇಕು.
ಹ್ಞೂ ಹ್ಞೂ
ಹ್ಞೂ, ನೋಡೋಣ ಯಾವುದಾಗುತ್ತೆ ಅಂತ.
ಹ್ಞೂ
ಹ್ಞೂ. ಹಾಂ, ಏನು ಯಾವ ಪಾಪ ಬೇಕು?
ಏನಿಲ್ಲ ಹೇಳಿ.
ನಿಮ್ಮ ಮಿಸ್ಸಸ್ ಹೆಣ್ಣು ಪಾಪು ಬೇಕು ಅಂತ ಇದೆ.
ನಂದು ಅವಳದು ಆಪೋಸಿಟ್.
ಹ್ಞೂ
ನನಗೆ ಗಂಡು ಪಾಪು ಬೇಕು, ಅವಳಿಗೆ ಹೆಣ್ಣು ಪಾಪು ಬೇಕು.
ಹ್ಞೂ, ನೋಡೋಣ ಯಾವುದಾಗುತ್ತೆ ನೋಡೋಣ ಇನ್ 2 ಮಂತ್ಸ್.
ಅದಕ್ಕೆ ನೋಡೋಣ. ನಿಮಗೆ ಯಾರು ಬೇಕು ನಿಮ್ಮ ಅಕ್ಕಂಗೆ?
ಹೀಗೆ ಎರಡು ಬೇಕು, ಹೆಣ್ಣು ಪಾಪುನೂ ಬೇಕು ಗಂಡು ಪಾಪುನೂ ಬೇಕು.
ಅದಿಲ್ವಲ್ಲ, ಟ್ವಿನ್ಸ್ ಇಲ್ವಲ್ಲ, ಸಿಂಗಲ್ ಇದಾರಲ್ಲ.
ಹಾಂ,
ಎರಡಾಗಿರೋ ಜಾಕ್ಪಾಟ್ ಒಂದ್ಸತಿ.
ನೋಡೋಣ, ನಮ್ಗೆ ಎರಡು ಐತೆ, ಗಂಡು ಆಗಲಿ ಅಂತಲೂ ಇಷ್ಟ, ಹೆಣ್ಣಾಗಲಿ ಅಂತಲೂ ಇಷ್ಟ.
ಹ್ಞೂ
ಭಗವಂತ ಕೊಟ್ಟಿದ್ದು ಆರೋಗ್ಯವಾಗಿ ಕೊಟ್ಟರೆ, ಅಮ್ಮ ಮಗು ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು ಅಲ್ವಾ?
ಹ್ಞೂ ಹ್ಞೂ
ಹೆಣ್ಣು ಪಾಪು ಆದರೆ ಇರಲಿ, ಗಂಡು ಪಾಪು ಆದರೆ ಇರಲಿ, ಆರೋಗ್ಯವಾಗಿ ಇಬ್ಬರೂ ಆರಾಮಾಗಿ ಬಂದರೆ ಡೆಲಿವರಿ ಎಲ್ಲ ಮುಗಿಸ್ಕೊಂಡು ಸಾಕು.
ಹ್ಞೂ ಹ್ಞೂ
ಒಟ್ನಲ್ಲಿ ಒಂದು ಗಂಡು ಪಾಪ ಇರಲಿ.
ಇಲ್ಲ, ಹೆಣ್ಪಾಪ.
ನೋಡೋಣ, ಯಾರ್ಯಾರು ಏನೇನು ಹರಕೆ ಕಟ್ಕೊಂಡಿದ್ದೀರ ಕಟ್ಕೊಳ್ಳಿ ದೇವ್ರಿಗೆ.
ನಾವೇನು ಕಟ್ಕೊಂಡಿಲ್ಲಪ್ಪ.
ನಾವೇನು ಕಟ್ಕೊಂಡಿಲ್ಲ.
ನಾನು ಮಾತಾಡ್ಸಿದಾಗ ರಿಪ್ಲೈ ಕೊಟ್ಟರೆ ಅದು ಅರ್ಥ ಮಾಡ್ಕೊತೀನಿ, ಇಲ್ಲ ಅಂದರೆ.
ಸೊ ಯಾಕೆ ಇಷ್ಟು ದಿನ ರಿವ್ಯೂ ಇದು ರಿವೀಲ್ ಮಾಡಿರಲಿಲ್ಲ ಅಂದರೆ, ಇದು ಅವರ ಇದು ನಮ್ಮ ಫ್ಯಾಮಿಲಿನಲ್ಲಿ ಇನ್ನೊಂದು ಒಂದು ಮೆಂಬರ್ ಆ್ಯಡ್ ಆಗ್ತಾ ಇರೋದ್ರಿಂದ ತುಂಬಾ ಪ್ರೀಷಿಯಸ್ ಇದು. ಸೊ ಹಾಗಾಗಿ ಬೇಗ ಹೇಳೋದು ಬೇಡ ಅಂತಲೇ ಅಂದ್ಕೊಂಡಿದ್ದು. ಇನ್ನೂ ಒಂದು ಸ್ವಲ್ಪ ದಿವಸ ಹೋಗಲಿ ಹೋಗಲಿ ಅಂತಲೇ ಹೇಳ್ಬಿಟ್ಟು ಹೇಳಿರಲಿಲ್ಲ. ಸೊ ಇವಾಗ ಅಕ್ಕಂಗೆ ಥರ್ಡ್ ಟ್ರೈಮಿಸ್ಟರ್ ನಡೀತಾ ಇದೆ. ಇನ್ನು 2 ಮಂತ್ಸಲ್ಲಿ ನಮ್ಮ ಮನೆಗೊಂದು ಪುಟ್ಟು ಪಾಪು ಬರುತ್ತೆ, ಇನ್ನೊಂದು ಸಣ್ಣ ಫ್ಯಾಮಿಲಿ ಆಗುತ್ತೆ.
ಹ್ಞೂ
ಆ್ಯಂಡ್ ಫುಲ್ಲು ಖುಷಿ ನನಗಂತೂ. ಆ್ಯಂಡ್ ಅವತ್ತಿಂದನೂ ನಾನು ಹೇಳ್ಬೇಕು, ನನ್ನ ಕಂಟ್ರೋಲೇ ಇಲ್ಲ, ಯೂಟ್ಯೂಬಲ್ಲಿ ಹೇಳ್ಬೇಕು ಹೇಳ್ಬೇಕು ಅಂತ ನಾನು ಹೇಳ್ತಾನೆ ಇದ್ದೆ. ಆದರೆ ಬೇಡ, ಅವ್ರ ಸೇಫ್ಟಿನೂ ಮುಖ್ಯ ಅಂತ ಹೇಳ್ಬಿಟ್ಟು, ಇವಾಗೆಲ್ಲ ದೃಷ್ಟಿಗಳು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ನಾವೇನು ಹೇಳೋಕ್ಕೆ ಹೋಗಿಲ್ಲ. ಸೊ ಇವಾಗ ಥರ್ಡ್ ಟ್ರೈಮಿಸ್ಟರ್ ನಡೀತಾ ಇದೆ. ಇನ್ನು 2 ಮಂತ್ಸಲ್ಲಿ ಗೊತ್ತಾಗುತ್ತೆ ನಮ್ಮ ಮನೆಗೆ ಬಾಲಕೃಷ್ಣ ಬರ್ತಾಳ ಇಲ್ಲ ರಾಧೆ ಬರ್ತಾಳ ಅಂತ ಗೊತ್ತಾಗುತ್ತೆ, ನೋಡೋಣ. ಸೊ ಇವತ್ತು ನಾವು ಅಂದ್ಕೊಂಡಿರಲಿಲ್ಲ ಇವತ್ತು ರಿವ್ಯೂ ಇದನ್ನು ಮಾಡಬೇಕು, ನಿಮ್ಗೆ ಹೇಳಬೇಕು ಅಂತ ಇವತ್ತು ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ವೀಡಿಯೋದಲ್ಲೆಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟಿದ್ದಾರಲ್ಲ, ಹಾಗಾಗಿ ಇನ್ನು ಕೇಳೇ ಕೇಳ್ತೀರಾ ಅಂತ ಹೇಳ್ಬಿಟ್ಟು ಇವತ್ತೇ ಅದನ್ನು ಅನೌನ್ಸ್ ಮಾಡ್ತಾ ಇರೋದು. ಸೊ ಎಲ್ಲರೂ ಬ್ಲೆಸ್ ಮಾಡಿ ಅಷ್ಟೇ, ಅವರಿಬ್ಬರು ಆರೋಗ್ಯವಾಗಿ ಬರಲಿ ಅಂತ ಕೇಳ್ಕೊಳ್ಳಿ ಅಷ್ಟೇ ನಾನು ಕೇಳೋದು. ಸೊ ನೋಡೋಣ ಇನ್ನು 2 ಮಂತ್ಸಲ್ಲಿ ಏನೇನು ಆಗುತ್ತೆ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡೋಣ, ಯಾವ್ಯಾವ ಥರ ಬ್ಲಾಗ್ಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ವಾ?
ಹ್ಞೂ
ನಿಮ್ಗೆ ಯಾವ್ದು ಬೇಕು?
ಹ್ಞೂ
<laughs> ನನಗೆ ಗಂಡು ಪಾಪುನೇ ಯಾವ್ದು ಗಂಡು ಪಾಪು ಆದರೂ ಪರವಾಗಿಲ್ಲ, ಹೆಣ್ಣು ಪಾಪು ಆದರೂ ಪರವಾಗಿಲ್ಲ. ಆದರೆ ಆಸೆ ಇರೋದು ಹೆಣ್ಣು ಪಾಪು ಅಂತಾನೆ. ನನಗೆ ಗಂಡು ಮಗು ಆಗಿರೋದ್ರಿಂದ ಗಂಡು ಮಗು ಬೇಡಪ್ಪ, ನನಗೆ ಜಾಯ್ ಅಂದಾಗ ಗಂಡು ಮಕ್ಕಳು ಬೇಡಪ್ಪ ಅಂತಲೇ ಇರೋದು. ಒಂದು ಹೆಣ್ಣು ಪಾಪು ಇದ್ದರೆ ಅವರು ಅಟ್ಲೀಸ್ಟ್ ತುಂಬಾ ಚೆನ್ನಾಗಿರುತ್ತೆ ಮನೆ, ಅವ್ರನ್ನ ರೆಡಿ ಮಾಡೋದು, ಅವ್ರು ಹೇಳಿದ ಮಾತು ಕೇಳೋದು, ಸೊ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರೋದ್ರಿಂದ ಹೆಣ್ಣು ಪಾಪು ಇರಲಿ ಅಂತ ಹೇಳ್ಬಿಟ್ಟು ನಮಗಿಷ್ಟ.
ಅಷ್ಟು ಕಾಟ ಕೊಡ್ತಾನೆ ಇವ್ರ ಮಗ.
ಸೊ ನೋಡೋಣ ಏನಾಗುತ್ತೋ, ಭಗವಂತ ಕೊಟ್ಟಿದ್ದು ಅಷ್ಟೇ ಅಲ್ವಾ?
ಹ್ಞೂ
ಸೊ ಇವಾಗ ಅವರು ಹೊರಡ್ತಾರೆ, ಸಂಜೆ ಮೇಲೆ ಹೋಗಬಾರ್ದು ಅಲ್ವಾ, ಅದಕ್ಕೋಸ್ಕರ ಇವಾಗ ಒಂದು 5:30 ಅನ್ನಂಗೆ ಹೋಗೋಣ, ಕಳ್ಸೋಣ ಅಂತ. ಇನ್ನು ಆಮೇಲೆ ಸಂಜೆ ಆಗಿಬಿಟ್ರೆ ಅವ್ರು ಹೋಗೋದಕ್ಕಾಗಲ್ಲ, ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ ನಾನು. ಈ ಥರ್ಡ್ ಟ್ರೈಮಿಸ್ಟರಿಂದ ಬರಲ್ಲ, ಅಷ್ಟು ಈಚೆಗಡೆಲ್ಲೂ ಓಡಾಡಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಭಯ ಇತ್ತು.
ಹ್ಞೂ
ಆದರೂ ಬಂದಿದ್ರ, thank you,
ಹ್ಞೂ
thank you so much.
It's okay.
ಸೊ ಬಂದಿದ್ದಾರೆ, ಫುಲ್ ಖುಷಿ, ನನಗೂ ಖುಷಿನೇ.
ಹಾಗೆ ನಾವು ಗಂಟೆ ಗಂಟೆ ಮಾತಾಡಿ ನಗಾಡಿಕೊಂಡು ಇನ್ನು ಅವರು ಕೂಡ ಹೊರಟರು. ಇನ್ನು ಸಂಜೆ ಸಂಜೆ ಆಗ್ತಾ ಪ್ರೆಗ್ನೆಂಟ್ ಹೋಗ್ಬಾರ್ದಲ್ವ ಅಂತ ಹೇಳ್ಬಿಟ್ಟು ಇನ್ನು ಅರ್ಶಿನ ಕುಂಕುಮನೂ ಕೊಟ್ಟೆ. ಇನ್ನು ಯಾವಾಗ ಬರ್ತೀರೋ ಏನೋ ಅಂತ ಹೇಳ್ಬಿಟ್ಟು ಸೀರೆ ಇತ್ತು, ಅದನ್ನು ಕೊಟ್ಬಿಟ್ಟು ಅಕ್ಕನ್ನ ಖುಷಿ ಖುಷಿಯಾಗಿ ಕಳಿಸ್ಕೊಟ್ಟೆ. ನನ್ನ ಲೈಫಲ್ಲಿ ಅಕ್ಕ ಭಾವ ಇಬ್ಬರು ತುಂಬ ಪ್ರೇಷಿಯಸ್. ಈ ಒಂದು ಸಂಬಂಧನ ನಾನು ಯಾವತ್ತೂ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋಲ್ಲ. ಆ್ಯಂಡ್ ಆ ಸಂಬಂಧನ ತುಂಬ ಜನ ಕೆಟ್ಟದಾಗಿ ನೋಡೋರಿದ್ದಾರೆ, ಅದಕ್ಕೆಲ್ಲ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ.
Thank ಇಸ್ಕೊಡು.
ಅಯ್ಯೋ ಅಯ್ಯೋ ಅಯ್ಯೋ, ಸಾಕು, ಎಷ್ಟು ಸತಿ ಹೇಳ್ತೀರಾ? ಫ್ಲೈಯಿಂಗ್ ಕಿಸ್ಸು.
ಪಾಪಂಗೆ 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 ಬಾಯ್ ಒಳಗೆ ಹಾಕೊಂಡ. ಬಾಯ್.
ಬಾಯ್ ಬಾಯ್, ಹುಷಾರು, ಬಾಯ್.
ಇನ್ನು ಸಂಜೆ ಆಗ್ತಾ ಆಗ್ತಾ ಅವ್ರನ್ನ ಕಳಿಸ್ಬಾರ್ದು ಅಕ್ಕ ಭಾವನ ಅಂತ ಹೇಳ್ಬಿಟ್ಟು ಒಂದು 5:30 ಅನ್ನಂಗೆ ಬಿಸಿಲು ಇದ್ದಂಗೆ ಕಳಿಸ್ಕೊಟ್ಟೆ. ಯಾಕಂದರೆ ಆಮೇಲೆ ಆಮೇಲೆ ಚಳಿ ಆಗಿಬಿಡುತ್ತಲ್ಲ, ಹಾಗಾಗಿ ಅವ್ರು ಹೋದ್ಮೇಲೆ ಇನ್ನು ನಾನು ಕೂಡ ಸಂಜೆ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿದೆ. ಅದೇನೋ ಗೊತ್ತಿಲ್ಲ, ಸಂಜೆ ಹೊತ್ತು ಪೂಜೆ ಮಾಡಿದ್ರೆ ನಂಗೆ ತುಂಬಾ ರಿಲೀಫ್ ಅನಿಸುತ್ತೆ, ಮೈಂಡು ಕೂಡ ಫುಲ್ಲು ಫ್ರೀ ಅನಿಸುತ್ತೆ. ಇನ್ನು ವೀಡಿಯೋ ಸ್ಟಾರ್ಟಿಂಗಲ್ಲಿ ನೀವು ಹೇಳೇ ಹೇಳ್ತೀರ, ಅಕ್ಕ ಭಾವ ಬಂದಾಗ ನಿಮ್ಮ ಹಸ್ಬೆಂಡ್ ಎಲ್ಲಿಗೆ ಹೋಗಿದ್ರು, ಅವ್ರನ್ನ ಯಾಕೆ ತೋರಿಸಿಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವ್ರ ಬಗ್ಗೆ ಏನು ಹೇಳೋದು ಅಂತ ನಂಗೆ ನಿಜವಾಗ್ಲೂ ಎಷ್ಟು ಇದಾಗ್ಬಿಟ್ಟಿದೆ ಅಂದರೆ, ಅವ್ರದ್ದು 8 to 5 job ಅಲ್ಲ, ಅವ್ರದ್ದು 24x24 job. ಬೆಳಗಿನ ಜಾವ 4 ಗಂಟೆಗೆ ಹೋದರೆ ಅವ್ರು ಇನ್ನೂ ರಾತ್ರಿ 9 ಗಂಟೆ 10 ಗಂಟೆಗೆ ಎಲ್ಲ ಕೆಲಸ ಮುಗಿಸಿ ಬರೋದು. ಸೊ ಇದು ಅವ್ರದ್ದೊಂದು ಡೈಲಿ ರುಟೀನ್ ಆಗಿಬಿಟ್ಟಿದೆ. ಹಾಗಾಗಿ ಅವರೆಲ್ಲೂ ನನ್ನ ಡೈಲಿ ವ್ಲಾಗ್ಸಲ್ಲಾಗಲಿ ಕೆಲವೊಂದು ಸಂದರ್ಭಗಳಲ್ಲಿ ಅವರು ಬರಲ್ಲ ಅಷ್ಟೇ, ಅದು ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಾವು ಕೂಡ ಆರಾಮಾಗಿ ನೆಮ್ಮದಿಯಾಗಿದ್ದೀವಿ. ಸೊ ಯಾರಿಗೋಸ್ಕರ ದುಡಿತಾ ಇರೋದು ಹೇಳಿ, ನಮ್ಮ ಫ್ಯೂಚರ್ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು ಅಂತಲೇ ದುಡಿತಾ ಇರೋದು. ನನಗೆ ಕೆಲವು ಸತಿ ಬೇಜಾರಾಗುತ್ತೆ, ಈ ಥರ ಅಕ್ಕ ಭಾವ ಬಂದಾಗ, ಈ ಥರ ಫ್ಯಾಮಿಲಿ ಬಂದಾಗ ಅವ್ರು ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಅವ್ರ ಮೇಲೆ ಬೇಜಾರು ಮಾಡ್ಕೋತೀನಿ. ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅವ್ರು ನಮಗೋಸ್ಕರನೇ ಅಲ್ವಾ ದುಡಿತಾ ಇರೋದು, ಮಗುಂಗೋಸ್ಕರ, ಮನೆಗೋಸ್ಕರ, ನಮಗೋಸ್ಕರನೇ ಎಷ್ಟೊಂದು ರಿಸ್ಕ್ಗಳನ್ನ ತೊಗೊಂಡು ಅವರು ಕೂಡ ಕಷ್ಟಪಡ್ತಾ ಇದ್ದಾರೆ. ಸೊ ಅವ್ರ ಕಷ್ಟಕ್ಕೂ ನಾವೊಂದು ಅರ್ಥ ಕೊಡಬೇಕು, ಬೆಲೆನ ಕೊಡಬೇಕು ಅಂಥೇಳಿ ನಾನು ಕೂಡ ಮುನಿಸ್ಕೊಳ್ಳೋದು ಆ್ಯಂಡ್ ಜಗಳ ಮಾಡೋದು ಈ ಥರದ್ದೇನು ಮಾಡಲ್ಲ. ಸರಿ ಆಯಿತು, ನಿಂಗೆ ಆ ಟೈಮಿಗೆ ಬರೋಕ್ಕಾಗಿಲ್ವಾ, ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಆದರೆ ನಂಗೆ ಗೊತ್ತಿಲ್ಲ ಅವರು ಸಂಜೆ ಕೇಕ್ ತರ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆ್ಯಂಡ್ ಸಂಜೆ ಕೇಕ್ ತಂದಿದ್ದರು, ಆದರೆ ಅದು ಲೈಟ್ದೇನಿತ್ತು ಅದು ಹೊರ್ಟೋಗ್ಬಿಟ್ಟಿತ್ತು. ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು ಕೇಕ್ ತಂದಿದೆಯಲ್ಲ ಅಂಥೇಳಿ ನಮ್ಮದೊಂದು ಪುಟ್ಟ ಕುಟುಂಬ ಅಂದರೆ ನಾನು, ಅಪ್ಪು ಆ್ಯಂಡ್ ಅವರು 3 ಜನನೂ ಕೂತ್ಕೊಂಡು ಒಂದು ಸಿಂಪಲ್ಲಾಗಿ ಒಂದು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಏನು ಜೋರು ಇಲ್ಲ, ತುಂಬ ಇದ್ರಾಗೂ ಇಲ್ಲ ಅನ್ನಂಗೆ ಸಿಂಪಲ್ಲಾಗಿ ಕೇಕ್ ತಂದು ಇನ್ನು ಕಟ್ ಮಾಡಿ ಎಲ್ಲರಿಗೂ ಕೊಟ್ಟು ನಾವು ಕೂಡ ತಿಂದು ಖುಷಿ ಖುಷಿಯಾಗಿ ಆ್ಯಂಡ್ ಆರಾಮಾಗಿ ಊಟ ಗೀಟ ಮಾಡಿಕೊಂಡು ಇನ್ನು ಆವತ್ತಿನ ದಿನಾನ ಈ ಥರ ಕಳೆದ್ವಿ. ಇನ್ನು ಯಾರಾದರೂ ಬಂದು ನನ್ನ ಕೇಳಿದ್ರೆ ನಿನ್ನ ಜೀವನ ಹೇಗಿದೆ ಅಂದರೆ ನಾನು ಆಡಂಬರವಾಗಿದೆ ಅಂತ ನಿಜವಾಗ್ಲೂ ಹೇಳಲ್ಲ, ಆದರೆ ತುಂಬ ನೆಮ್ಮದಿಯಾಗಿದ್ದೀನಿ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಪುಟ್ಟು ಫ್ಯಾಮಿಲಿ ಜೊತೆ ನಗಾಡಿಕೊಂಡು ಖುಷಿ ಖುಷಿಯಾಗಿ ನಂಗೆ ಏನು ಬೇಕು ಅದನ್ನು ಮಾಡ್ತಾಯಿದ್ದೀನಿ. ಅದೊಂಥರ ತೃಪ್ತಿ ಇದೆ ಜೀವನದಲ್ಲಿ, ಅದೇ ಬೇಕಲ್ವ ಜೀವನದಲ್ಲಿ ನೆಮ್ಮದಿ. ಸೊ ನನ್ನ ಜೀವನದ ಒಂದು ಪುಟ್ಟ ದಿನ ಈ ಥರ ಇತ್ತು. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.